ವೀಕ್ಷಕರೇ ನಮಸ್ಕಾರ. ವೈದ್ಯೋ ನಾರಾಯಣೋ ಹರಿ ಎನ್ನುವ ಒಂದು ಅದ್ಭುತ ಸಂಸ್ಕೃತ ಶ್ಲೋಕವಿದೆ. ಅದರ ಅರ್ಥ, ಹಲವರು ರೋಗದಿಂದ ಬಳಲುತ್ತಿದ್ದವರನ್ನ ವೈದ್ಯರುಗಳು ತಮ್ಮ ಬುದ್ಧಿಶಕ್ತಿಯನ್ನ ಬಳಸಿ ರಕ್ಷಿಸುವ ಕಾರಣ ವೈದ್ಯರೇ ಸಾಕ್ಷಾತ್ ನಾರಾಯಣನ ಸ್ವರೂಪ ಅಥವಾ ಅವತಾರ ಎಂದು. ಆದರೆ ವಾಸ್ತವವಾಗಿ ಇಂದಿನ ಕಾಲದಲ್ಲಿ ಅಂತಹ ವೈದ್ಯರು ಸಿಗುವುದು ಬಹಳ ಕಷ್ಟ ಮತ್ತು ಸಿಕ್ಕಿದರೂ ಅದು ಬೆರಳೆಣಿಕೆಯಷ್ಟು ಮಾತ್ರ. ಅದರಲ್ಲೂ ಸರ್ಕಾರಿ ವೈದ್ಯರೆಂದ್ರೆ ಬಿಡಿ, ಅವರ ಮೇಲೆ ಜನರ ನಂಬಿಕೆಗಳು ಅಷ್ಟಕ್ಕಷ್ಟೇ. ಆದ್ರೆ ಅಪರೂಪಕ್ಕೆ ಜನಸೇವೆಯೇ ಜನಾರ್ದನ ಸೇವೆ ಎಂದು ರೋಗಿಗಳ ಸೇವೆಗಾಗಿಯೇ ತಮ್ಮನ್ನು ತಾವು ಸಂಪೂರ್ಣವಾಗಿ ಮುಡಿಪಾಗಿಟ್ಟು ಸರ್ಕಾರಿ ಸೇವೆಯಿಂದ ನಿವೃತ್ತರಾದ್ರೂ ಸಮಾಜ ಸೇವೆಯಲ್ಲೇ ನಿರತರಾಗಿರುವ ಅಪರೂಪದ ವೈದ್ಯ ಲೋಕದ ದೈತ್ಯ ಮತ್ತು ಮಾನವೀಯ ಪ್ರತಿಮೆಯೇ ಹಿರಿಯ ಕ್ಯಾನ್ಸರ್ ತಜ್ಞೆ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರು. ಕಾಟನ್ ಸೀರೆ ಉಟ್ಕೊಂಡು, ಹೆಗಲು ಮುಚ್ಚುವ ಸೆರಗನ್ನ ಹಾಕಿಕೊಂಡು, ಹಣೆಯಲ್ಲಿ ಕುಂಕುಮವನ್ನ ಹಚ್ಚಿಕೊಂಡು ಸದಾ ಮುಗುಳ್ನಗೆಯಿಂದ ಬಹಳ ಸರಳವಾಗಿ ಬದುಕನ್ನ ಸಾಗಿಸಿದ ಕರ್ನಾಟಕದ ಮಹಾತಾಯಿಯನ್ನ ಇಂದು ಪದ್ಮಶ್ರೀ ಪ್ರಶಸ್ತಿ ಅರಸಿಕೊಂಡು ಬಂದಿದೆ. ಇಂತಹ ಸರಳ ಸಜ್ಜನದ ವ್ಯಕ್ತಿ ಕೈಯಲ್ಲೊಂದು ಸ್ಟೆಥಸ್ಕೋಪ್ ಹಿಡಿದು ನಡೆದಾಡುತ್ತಿದ್ದರೆ ಅದೆಷ್ಟೋ ಜೀವನ್ಮರಣದ ನಡುವೆ ಹೋರಾಡುತ್ತಿರುವ ಅಶಕ್ತ ರೋಗಿಗಳ ಮುಖದಲ್ಲಿ ಭರವಸೆಯ ಆಶಾಕಿರಣ ಮೂಡುತ್ತದೆ. ಜನಸೇವೆಯೇ ಜನಾರ್ದನ ಸೇವೆಯೆಂದು ತಮ್ಮ ಬದುಕನ್ನು ಸದಾ ವೈದ್ಯಕೀಯ ವೃತ್ತಿಯಲ್ಲೇ ತೊಡಗಿಸಿಕೊಂಡ ಈ ಮಹಾತಾಯಿ ಗುಲ್ಬರ್ಗಾದ ಕೋಬಾಳ್ ಗ್ರಾಮದ ಪ್ರತಿಷ್ಠಿತ ಕ್ಯಾನ್ಸರ್ ತಜ್ಞೆ, ಕ್ಯಾನ್ಸರ್ ರೋಗಿಗಳ ಪಾಲಿನ ಧನ್ವಂತರಿ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರು. ಅತಿ ಕಡು ಬಡತನದ ಕುಟುಂಬದಲ್ಲಿ ಹುಟ್ಟಿದ್ದ ವಿಜಯಲಕ್ಷ್ಮಿ ಅವರು ಇಂದು ಅನೇಕ ದೀನರ ಪಾಲಿನ ಬೆಳಕಾಗಿದ್ದಾರೆ. ಕಟ್ಟಿಗೆ ಮಿಲ್ಲೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಬಾಬುರಾವ್ ದೇಶಮಾನೆ ಮತ್ತು ತರಕಾರಿ ಮಾರುತ್ತಿದ್ದ ರತ್ನಮ್ಮ ದಂಪತಿಯ 7 ಹೆಣ್ಣು ಮತ್ತು 1 ಗಂಡು ಮಗುವಿನ ಕಡು ಬಡತನದ ಕುಟುಂಬದಲ್ಲಿ 1955ರಲ್ಲಿ ಜನಿಸಿದ ವಿಜಯಲಕ್ಷ್ಮಿ ಅವರು ಉನ್ನತ ಮಟ್ಟಕ್ಕೇರಲು ಕುಟುಂಬದ ಬಡತನ ತಡೆಯಾಗಲಿಲ್ಲ. ತಮ್ಮ ಬಾಲ್ಯದಲ್ಲಿ ತಾಯಿಯೊಂದಿಗೆ ಮನೆ ಮನೆಗೆ ತೆರಳಿ ತರಕಾರಿಯನ್ನು ಮಾರುತ್ತಾ ತಮ್ಮ ಶಿಕ್ಷಣವನ್ನು ಪೂರೈಸಿದ ವಿಜಯಲಕ್ಷ್ಮಿ ಅವರು ಬೆಳೆದು ಬಂದ ಹಾದಿ, ಸಾಗಿದ ದಾರಿ, ಏರಿದ ಎತ್ತರ ಸರ್ವರಿಗೂ ಮಾದರಿ. ತಮ್ಮ ಪೋಷಕರ ಬಡತನ ಮತ್ತು ಅನಕ್ಷರತೆಯನ್ನ ಸವಾಲಾಗಿ ಸ್ವೀಕರಿಸಿ ತಮ್ಮ ವೃತ್ತಿ ಜೀವನದಲ್ಲಿ ಉತ್ತುಂಗಕ್ಕೇರಿದ ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಈಗ ದೇಶದ ಪ್ರತಿಷ್ಠಿತ ಪದ್ಮಶ್ರೀ ಪ್ರಶಸ್ತಿಯ ಗೌರವ ಸಂದಿರೋದು ನಿಜಕ್ಕೂ ಪ್ರಶಸ್ತಿಗೆ ಸಂದ ಬೆಲೆ ಎಂಬುದಾಗಿ ಅನೇಕರು ಹೇಳುತ್ತಿದ್ದಾರೆ. ತಮ್ಮ ತಂದೆಯ ಆಸೆಯಂತೆ ವೈದ್ಯೆಯಾಗಿ ಖ್ಯಾತ ಶಸ್ತ್ರಚಿಕಿತ್ಸಕಿಯಾಗಿರುವ ದೇಶವೇ ಮೆಚ್ಚಿಕೊಂಡಿರುವ ವಿಜಯಲಕ್ಷ್ಮಿ ಅವರು ತಾವು ಬೆಳೆದು ಬಂದ ಹಾದಿಯನ್ನು ಎಂದಿಗೂ ಮರೆಯಲಿಲ್ಲ.
ತಮ್ಮನ್ನು ಎಲ್ಲೇ ಸಂದರ್ಶನ ಮಾಡಿದರೂ ಅವರು ತಮ್ಮ ತಂದೆ ತಾಯಿಯ ತ್ಯಾಗ ಮತ್ತು ಪ್ರೋತ್ಸಾಹವನ್ನು ಹೇಳದೇ ಇರುವವರಲ್ಲ. ಕಷ್ಟದಲ್ಲಿಯೇ ತಮ್ಮ ಪ್ರೌಢ ಶಿಕ್ಷಣವನ್ನು ಮುಗಿಸಿದ್ದ ಅವರಿಗೆ ತಮ್ಮ ಪಿಯುಸಿ ಶಿಕ್ಷಣವನ್ನ ಮುಗಿಸುತ್ತಿದ್ದಂತೆಯೇ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸುವ ಪರೀಕ್ಷೆ ಎದುರಾಗುತ್ತದೆ. ಹಾಗಾಗಿ ನನ್ನ ಕೋರ್ಸ್ ಶುಲ್ಕವನ್ನ ಪಾವತಿಸಲು ಅವರ ತಾಯಿ ಅವರ ಮಂಗಳಸೂತ್ರವನ್ನೇ ಮಾರಿ ಹಣ ಪಾವತಿಸಿದರು ಎಂಬುದಾಗಿ ಅನೇಕ ಸಲ ಅವರು ಹೇಳಿಕೊಂಡಿದ್ದಾರೆ. 1980ರಲ್ಲಿ ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ವೈದ್ಯಕೀಯ ಪದವಿ ಮುಗಿಸಿ 1983ರಲ್ಲಿ ಬಳ್ಳಾರಿಯ ವೈದ್ಯಕೀಯ ಕಾಲೇಜಿನಲ್ಲಿ ಶಸ್ತ್ರಚಿಕಿತ್ಸೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ನಂತರ ಕಿದ್ವಾಯಿ ಸ್ಮಾರಕ ಕ್ಯಾನ್ಸರ್ ಆಸ್ಪತ್ರೆ ವೈದ್ಯರಾಗಿ ಸೇರಿಕೊಂಡರು. ಅದೇ ಸಮಯದಲ್ಲಿ ತಮ್ಮ ಜೀವನದ ಬೆನ್ನೆಲುಬಾಗಿದ್ದ ಅವರ ತಾಯಿಯವರು ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ನಿಧನರಾಗ್ತಾರೆ. ಆವಾಗಲೇ ಡಾಕ್ಟರ್ ವಿಜಯಲಕ್ಷ್ಮಿ ಅವರಿಗೆ ಕ್ಯಾನ್ಸರ್ ಎಂದರೆ ಏನು ಎಂಬುದರ ಕುತೂಹಲ ಮೂಡಿ ಕ್ಯಾನ್ಸರ್ ಬಗ್ಗೆ ಹೆಚ್ಚಿನ ಅಧ್ಯಯನಕ್ಕಾಗಿ 1989ರಲ್ಲಿ ಮುಂಬೈನ ಟಾಟಾ ಸ್ಮಾರಕ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆಯ ತರಬೇತಿ ನಂತರ ಅವರು 1993ರಲ್ಲಿ ಭಾರತೀಯ ಶಸ್ತ್ರಚಿಕಿತ್ಸಕರ ಸಂಘದ FAIS ಫೆಲೋಶಿಪ್ಗೆ ಪಾತ್ರರಾಗ್ತಾರೆ. 1994ರಲ್ಲಿ ಅವರು ಮೊದಲ ಮಹಿಳಾ ಪ್ರಾಧ್ಯಾಪಕಿಯಾಗ್ತಾರೆ. ನಂತರ ಅವರು ಡೀನ್, HOD ಮತ್ತು ನಿರ್ದೇಶಕಿಯಾಗಿಯೂ ಆಯ್ಕೆಯಾಗ್ತಾರೆ. ಬಡ ರೋಗಿಗಳ ಸೇವೆಯನ್ನು ಮಾಡಿದ್ದಾರೆ. ಶ್ರೀಕೃಷ್ಣನ ಪರಮ ಭಕ್ತೆಯಾಗಿರುವ ವಿಜಯಲಕ್ಷ್ಮಿ ಅವರು ಜನರಿಗೆ ಸೇವೆ ಸಲ್ಲಿಸಲು ಅಡ್ಡಿಯಾಗುತ್ತದೆ ಎಂದು ಭಾವಿಸಿ ಅವರು ಈವರೆಗೂ ಅವಿವಾಹಿತರಾಗಿಯೇ ಉಳಿದಿದ್ದಾರೆ. ಇದೀಗ ಕಲಬುರಗಿ ಜಿಲ್ಲೆಯ ಚಮ್ಮಾರ ಸಮುದಾಯದಿಂದ ಪದ್ಮಶ್ರೀ ಪಡೆದ ಮೊದಲ ವ್ಯಕ್ತಿ ಅವರಾಗಿದ್ದಾರೆ. ಕಿದ್ವಾಯಿ ಸ್ಮಾರಕ ಕ್ಯಾನ್ಸರ್ ಸಂಸ್ಥೆಯ ಶಸ್ತ್ರಚಿಕಿತ್ಸಾ ವಿಭಾಗದ ಪ್ರಾಧ್ಯಾಪಕಿ, ಮುಖ್ಯಸ್ಥೆ, ಸಂಸ್ಥೆಯ ನಿರ್ದೇಶಕಿಯಾಗಿ ಅನನ್ಯ ಸೇವೆ ಸಲ್ಲಿಸಿದ ದೇಶಮಾನಿಯವರು ಹತ್ತಾರು ಪ್ರೌಢ ಪ್ರಬಂಧಗಳ ಮಂಡನೆ, ಸ್ತನ ಕ್ಯಾನ್ಸರ್ನ ಕುರಿತು ಗ್ರಾಮೀಣ ಭಾಗದಲ್ಲಿ ಜಾಗೃತಿ ಅಭಿಯಾನ ನಡೆಸಿದ್ದಾರೆ. ಅಮೆರಿಕ, ಸ್ವೀಡನ್, ಮುಂಬೈ, ಕೊಲಂಬೋಗಳಿಗೆ ಪ್ರತಿನಿಧಿಯಾಗಿ ಭೇಟಿ ನೀಡಿರುವ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರು ರಾಷ್ಟ್ರ, ರಾಜ್ಯದ ಅನೇಕ ಪತ್ರಿಕೆ, ಮ್ಯಾಗಝಿನ್ಗಳಲ್ಲಿ ಕ್ಯಾನ್ಸರ್ ಕುರಿತು ಹಲವಾರು ಲೇಖನಗಳನ್ನು ಬರೆದಿದ್ದಾರೆ. ಕಿದ್ವಾಯಿ ಸಂಸ್ಥೆಯಿಂದ ವಯೋಸಹಜವಾಗಿಯೇ ನಿವೃತ್ತರಾದ ಅವರು ಖಾಸಗಿ ಆಸ್ಪತ್ರೆಗಳಿಗೆ ಸೇರಿಕೊಳ್ಳದೆ ಅಥವಾ ಮನೆಯಲ್ಲೇ ಸುಮ್ಮನಿರದೆ ಸಮಾಜ ಸೇವೆ ಮಾಡುವ ಉದ್ದೇಶದಿಂದ ವಿಶ್ವ ಹಿಂದೂ ಪರಿಷತ್ನ ಸದಸ್ಯೆಯಾಗಿರುವುದಲ್ಲದೆ ಸದ್ಯಕ್ಕೆ ವಿಎಚ್ಪಿಯ 9 ರಾಷ್ಟ್ರೀಯ ಉಪಾಧ್ಯಕ್ಷರಲ್ಲಿ ವಿಜಯಲಕ್ಷ್ಮಿ ದೇಶಮಾನೆ ಕೂಡ ಒಬ್ಬರಾಗಿದ್ದಾರೆ. 2017ರಲ್ಲಿ ವಿಎಚ್ಪಿಯ ಕರ್ನಾಟಕ ಪ್ರದೇಶದ ಅಧ್ಯಕ್ಷರಾಗುವ ಮೂಲಕ ಅಧ್ಯಕ್ಷ ಸ್ಥಾನಕ್ಕೇರಿದ ಮೊದಲ ಮಹಿಳೆ ಎಂಬ ಹಿರಿಮೆಗೂ ಪಾತ್ರರಾಗಿದ್ದಾರೆ. ಡಿಸೆಂಬರ್ 2020ರಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ನಿಧಿ ಸಮರ್ಪಣಾ ಅಭಿಯಾನ ಸಮಿತಿಯ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಕರ್ನಾಟಕ ಅಧ್ಯಾಯದ ಉಪಾಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಜೊತೆಗೆ ಬೆಂಗಳೂರಿನ ಗಾಂಧಿ ಬಜಾರ್ ಡಿವಿಜಿ ರಸ್ತೆಯಲ್ಲಿರುವ ಅಬಲಾಶ್ರಮದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಬದುಕಿನ ಸಾಧನೆಯ ಯಶೋಗಾಥೆಗಾಗಿ ಮಹಿಳಾ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್, ಅಂತಾರಾಷ್ಟ್ರೀಯ ವಲಯ ರಾಷ್ಟ್ರೀಯ ರತ್ನ, ಕೆಂಪೇಗೌಡ ಪ್ರಶಸ್ತಿ, ಮೆಡಿಕಲ್ ಎಕ್ಸಲೆನ್ಸ್ ಪ್ರಶಸ್ತಿ, ವರ್ಷದ ಮಹಿಳೆ ಪ್ರಶಸ್ತಿಯಂತಹ ಅನೇಕ ಅತ್ಯುನ್ನತ ಪ್ರಶಸ್ತಿಗಳು ಇವರಿಗೆ ದೊರೆತಿದೆ. 1998ರಲ್ಲಿ ರೋಟರಿ ಸಮೂಹದಿಂದ ಕ್ಯಾನ್ಸರ್ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆಯನ್ನ ಗುರುತಿಸಿ ಕಲಾಶ್ ಪ್ರಶಸ್ತಿ, 1999ರಲ್ಲಿ ಅಮೆರಿಕನ್ ಬಯೋಗ್ರಾಫಿಕಲ್ ಇನ್ಸ್ಟಿಟ್ಯೂಟ್ USAನಿಂದ ವರ್ಷದ ಮಹಿಳೆ ಪ್ರಶಸ್ತಿ, 2003ರಲ್ಲಿ ಅಂತಾರಾಷ್ಟ್ರೀಯ ಸ್ಟಡಿ ಸರ್ಕಲ್ನಿಂದ ಚಿನ್ನದ ಪದಕ, 2004ರಲ್ಲಿ International Integrity Peace and Friendship Society ಬೆಂಗಳೂರಿನಿಂದ ಆಯ್ದ ಚಟುವಟಿಕೆಯ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆಗಳ ಸರಮಾಲೆಯನ್ನ ಗಳಿಸಿದ್ದಕ್ಕಾಗಿ ರಾಷ್ಟ್ರೀಯ ಗೌರವ ಶಿರೋಮಣಿ ಪ್ರಶಸ್ತಿ, 2004ರಲ್ಲಿ ಇಂಟರ್ನ್ಯಾಷನಲ್ ಸ್ಟಡಿ ಸರ್ಕಲ್ನಿಂದ ಇಂಟರ್ನ್ಯಾಷನಲ್ ಮೆಡಿಕಲ್ ಎಕ್ಸಲೆನ್ಸ್ ಅವಾರ್ಡ್, 2004ರಲ್ಲಿ ಅಂತಾರಾಷ್ಟ್ರೀಯ ಸ್ಟಡಿ ಸರ್ಕಲ್ನಿಂದ ರಾಷ್ಟ್ರೀಯ ರಟನ್ ಪ್ರಶಸ್ತಿ, 2004ರಲ್ಲಿ ಅಂತಾರಾಷ್ಟ್ರೀಯ ಸ್ಟಡಿ ಸರ್ಕಲ್ನಿಂದ ಚಿನ್ನದ ಪದಕ. ಮಾದಿಗ ಸಮಾಜದ ಸಾಮಾನ್ಯ ಕೂಲಿ ಕಾರ್ಮಿಕರ ಮಗಳಾಗಿ ಹುಟ್ಟಿ ಸ್ವಪ್ರಯತ್ನದಿಂದ ಬಹುದೊಡ್ಡ ಮಾದರಿಯಾದವರು. ಕ್ಯಾನ್ಸರ್ ತಜ್ಞರಾಗಿ, ಕಿದ್ವಾಯಿ ಆಸ್ಪತ್ರೆಯ ನಿರ್ದೇಶಕರಾಗಿ ನಿಷ್ಪ್ರಹ ಸೇವೆ ಸಲ್ಲಿಸಿ ಸಾವಿರಾರು ಬಡ ರೋಗಿಗಳ ತಾಯಿಯಾಗಿ ಪೊರೆದವರು ಡಾಕ್ಟರ್ Deshmane ಅವರು. ನಿವೃತ್ತಿಯ ನಂತರ ಬಸವನಗುಡಿಯ ಅನಾಥ ಶಿಶು ನಿವಾಸದಲ್ಲಿ ನೆಲೆಸಿ ಸದಾ ಸಮಾಜಕ್ಕಾಗಿ ಮಿಡಿಯುವ ಜೀವ ಡಾಕ್ಟರ್ Deshmane ಅವರದ್ದು. ಕಿತ್ತು ತಿನ್ನುವ ಬಡತನ, ಅಪಮಾನ, ಸಾಮಾಜಿಕ ಅಸಡ್ಡೆಯ ನಡುವೆಯೂ ತಳ ಸಮುದಾಯದ ಹೆಣ್ಣು ಮಗಳೊಬ್ಬಳು ಈ ದೇಶದ ಗಣ್ಯಮಾನ್ಯಳಾಗಿ ಅರಳಿ ನಿಂತಿದ್ದಲ್ಲದೆ ಇಂದು ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವುದು ನಿಜಕ್ಕೂ ಸ್ಫೂರ್ತಿದಾಯಕ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.